U T V ನ್ಯೂಸ್ಗೆ ಸ್ವಾಗತ. ನಾನು ಆಶಾ.
ಇಂಡಿ ಶ್ರೀ ಭೀಮಾಶಂಕರ ಸಹಕಾರಿ ಸಕ್ಕರೆ ಕಾರ್ಖಾನೆ ಮರಗೂರ ಚುನಾವಣೆ ಪ್ರಯುಕ್ತ ಮೂರು ಜನ ಅಭ್ಯರ್ಥಿಗಳು ಸ್ಪರ್ಧಿಸಿದ್ದು, ನಮಗೆ ಆಯ್ಕೆ ಮಾಡಿದರೆ ರೈತರ ಹಾಗೂ ಸಹಕಾರಿ ಸಕ್ಕರೆ ಕಾರ್ಖಾನೆ ಹಿತ ಕಾಪಾಡುವುದರೊಂದಿಗೆ ಶ್ರೇಯೋಭಿವೃದ್ಧಿಗಾಗಿ ಶ್ರಮಿಸುವುದಾಗಿ ಮಾಜಿ ಶಾಸಕ ಡಾಕ್ಟರ್ ಸಾರ್ವಭೌಮ ಬಗಲಿ ಹೇಳಿದರು. ಪಟ್ಟಣದ ಅಮರ ಇಂಟರ್ನ್ಯಾಷನಲ್ ಹೋಟೆಲ್ ಆವರಣದಲ್ಲಿ ಶ್ರೀ ಭೀಮಾಶಂಕರ ಸಹಕಾರಿ ಸಕ್ಕರೆ ಕಾರ್ಖಾನೆ ಚುನಾವಣೆ ಪ್ರಯುಕ್ತ ಕರೆದ ಪತ್ರಿಕಾಗೋಷ್ಠಿ ಉದ್ದೇಶಿಸಿ ಮಾತನಾಡಿದ ಅವರು, ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಚುನಾವಣೆಗಳು ಅತ್ಯಂತ ಪಾರದರ್ಶಕ ನಡೆಯಬೇಕು. ಚುನಾವಣೆಗಳಿಲ್ಲದೆ ಯಾವುದೇ ಆಡಳಿತ ಮಂಡಳಿ ನಡೆಸಿದರೆ ದುರುಪಯೋಗವಾಗ್ತದೆ. ಕಳೆದ ಆಡಳಿತ ಮಂಡಳಿ ಒಂದೇ ಇರುವುದರಿಂದ ಕಾರ್ಖಾನೆ ಅಭಿವೃದ್ಧಿಯಲ್ಲಿ ಹಿಂದೆ ಬಿದ್ದಿದೆ. ಕಳೆದ ಏಳು ವರ್ಷಗಳಿಂದ ಸಾಲದ ಸುಳಿಯಲ್ಲಿಯೇ ನಡೆದಿರುವುದು ವಿಷಾದನೀಯ ಸಂಗತಿ ಎಂದು ಹೇಳಿದರು.
ನಾನು ನಾಗನಾಥ್ ಮಹದೇವಪ್ಪ ಬಿರಾದಾರ್ ಅಂತ ಸ್ಪರ್ಧೆ ಮಾಡಿದ್ದೀನಿ. ಅದೇ ಥರ ನಮ್ಮದು ಡಾಕ್ಟ್ರ್ ಸಾಹೇಬ್ರ ಸುದ್ನೆ ಸ್ಪರ್ಧೆ ಮಾಡಿದ್ದಾರೆ. ನಮ್ಮ ಪೋತಿಯವ್ರ ಸುದ್ನೆ ನಮ್ಮ ಜೊತೆನೇ ಸ್ಪರ್ಧೆ ಮಾಡ್ತಾಯಿದ್ದಾರೆ. ನಾವು ಮೂರು ಜನ ಈ ಕಾರ್ಖಾನೆ ಸದಸ್ಯ ಸ್ಥಾನಕ್ಕೆ ನಿಂತ್ಕೊಂಡಿದ್ದೆವು. ಇದ್ರಾಗ ನಮ್ದು ಏನು ಒಂದು ಅನಿಸಿಕೆಯಪ್ಪ ಅಂದ್ರೆ, ನಮ್ಗೆ ಆರ್ಸ್ ತಂದು ಕೊಟ್ಟ ಬಳಿಕ ಫಸ್ಟ್ ಮೊಟ್ಟ ಮೊದಲೇ ನಂದು ಏನೋ ಒಂದು ಕಂಡೀಷನ್ ಅದಪ್ಪ ಅಂದ್ರೆ, ಪ್ರತಿ ರೈತರಿಗೆ ಒಂದು ಟನ್ ಕಬ್ಬು ನಮ್ಮ ಕಾರ್ಖಾನೆಗೆ ಯಾರು ಕಬ್ಬು ಕೊಡ್ತಾರೆ ಅವ್ರಿಗೆ ಫ್ರೀಯಾಗಿ ಅರ್ಧ ಕಿಲೋ ಸಕ್ಕರೆ ಕೊಡಬೇಕು ಅಂತ ನಮ್ಮದು ಆಸೆ ಅದ. ಈ ಕಾರ್ಖಾನೆ ಏಳು ವರ್ಷ ಆಯಿತು, ಎಷ್ಟು ರೈತರು ಕಬ್ಬು ಕೊಟ್ಟರು ಯಾವ ಕಾರ್ಖಾನೆ ಕಬ್ಬಿನ ರೈತರಿಗೆ ಯಾರೂ ಒಂದು ಅರ್ಧ ಕೆ ಜಿ ಸಕ್ಕರೆ ಕೊಟ್ಟಿಲ್ಲ. ಇದೊಂದು ಅನಿಸಿಕೆ ನಂದು. ಆಮೇಲೆ ಪ್ರತಿಯೊಬ್ಬರಿಗೆ ರೈತರಿಗೆ ಕಾಟದಲ್ಲಿ ಮೋಸ ಆಗ್ತಾಯಿದೆ ಒಂದು ಸ್ವಲ್ಪ ಸ್ವಲ್ಪ ಅವಾಗವಾಗ, ಅದೊಂದು ಸ್ವಲ್ಪ ಸುದ್ದಿ ಮಾಡ್ಕೊಂಡು ಹೋಯ್ತು. ಆ್ಯಂಡ್ ನಮ್ಮದು ಚಿಹ್ನೆ ನಾಗನಾಥ್ ಮಹದೇವಪ್ಪ ಬಿರಾದಾರ್, ನಮ್ಮ ಚಿಹ್ನೆ ಗುರುತು ದ್ರಾಕ್ಷಿ ಅದ. ಬಗಲಿ ಡಾಕ್ಟರ್ ಸರ್ದು ಏನದ ಕ್ಯಾಮ್ರಾ ಇದೆ. ಆ್ಯಂಡ್ ಪೋತೆ ಅಣ್ಣವ್ರದ್ದು ಸಿಲಿಂಡ್ರ್ ಗ್ಯಾಸ್ ಇದೆ. ಇವು ಮೂರು ಅಭಿವೃದ್ಧಿಗೆ ನಿಮ್ಮ ಮತ ಹಾಕಿ ನಮಗೆ ಆಶೆ ಕೊಡೋಕೆ ವಿನಂತಿ ಮಾಡ್ಕೊಂಡು ಹೇಳ್ತಾ ಇದ್ದೀನಿ. ಇಷ್ಟೇ ನನ್ನ ನಮಸ್ಕಾರ.
ಭೀಮಾ ಶುಗರ್ ಫ್ಯಾಕ್ಟ್ರಿಗೆ ನಾಳೆ ರವಿವಾರ ಹನ್ನೊಂದು ನಡೆಯಲಿರುವ ಚುನಾವಣೆಗೆ ಅಭ್ಯರ್ಥಿಗಳಾಗಿ ನಾನು ಅಂದ್ರೆ ಮುತ್ತಪ್ಪ ತಿಪ್ಪಣ್ಣ ಪೋತೆ
ಗುರುತು.
ಸಾಕಿ ನಂಜಗಿ, ನನ್ನ ಗುರುತ ಗ್ಯಾಸ್ ಸಿಲಿಂಡ್ರ. ನಮ್ಮ ಹಿರಿಯರಾದಂಥ ಈ ಭಾಗದ ಮಾಜಿ ಎಮ್ ಎಲ್ ಎರು ಸಾರ್ವಭೌಮ ಬಗಲಿಯವರು ಅವರು ಶುಗರ್ ಫ್ಯಾಕ್ಟ್ರಿ ಅಂದ್ರೆ ಭೀಮಾಶಂಕರ ಕಾರ್ಖಾನೆಗೆ ನಾಮ ನಿರ್ದೇಶಕರ ಸ್ಥಾನಕ್ಕೆ ಚುನಾ ಕಣಕ್ಕೆ ನಿಂತುಕೊಂಡು ಅವರ ಚಿಹ್ನ ಕ್ಯಾಮ್ರಾ ಇರ್ತದೆ. ಹಾಗೆ ನಮ್ಮ ಇನ್ನೊಬ್ಬರು ನಾಗನಾಥ್ ಅವರು ಬಿರಾದರವರು, ಅವರು ಪ್ರಗತಿಪರ ರೈತರಿದ್ದು ಅವರ ಗುರುತ ದ್ರಾಕ್ಷಿ. ಹೀಗೆ ನಾವು ಮೂರು ಮಂದಿ ಪೆನಲ್ ಮಾಡಿ ಇಲೆಕ್ಷನ್ಗೆ ಶುಗರ್ ಫ್ಯಾಕ್ಟ್ರಿ ಇಲೆಕ್ಷನ್ಗೆ ನಿಂತದ್ದಾಗ್ಯದ. ಅದಕ್ಕೆ ನಾವು ರೈತ ತಮ್ಮ ಮುಖಾಂತರ, ಮಾಧ್ಯಮದ ಮುಖಾಂತರ ಕಬ್ಬು ಬೆಳೆಗಾರ ರೈತರ ಬಂದ್ ಮತದಾರ ಬಂಧುಗಳಲ್ಲಿ ಒಂದು ವಿನಂತಿ ಏನಪ್ಪ ಅಂತಂದ್ರೆ, ನಮಗೆ ತಾವುಗಳು ಅವರು ರೈತರು ಮೂರು ಮಂದಿಗೆ ತಮ್ಮ ಅಮೂಲ್ಯವಾದ ಓಟ್ ಹಾಕಿ ಪ್ರಚಂಡ ಬಹುಮತದಿಂದ ಆರಿಸ್ತಿರ್ಬೇಕಂತ ಹೇಳಿ ಅವರಲ್ಲಿ ನಾನು ತಮ್ಮ ಮುಖಾಂತರ ಮನವಿ ಮಾಡ್ತೀನಿ. ನಾವು ಭೀಮಾ ಶುಗರ್ ಫ್ಯಾಕ್ಟ್ರಿಗೆ ಚುನಾಯಿತ ಆದ ನಂತರ ಆ ಮೊಟ್ಟ ಮೊದಲು ಆದ್ಯತೆ ಕಬ್ಬು ಬೆಳೆಗಾರರಿಗೆ ಆ ಏನು ಫ್ಯಾಕ್ಟ್ರಿಯಿಂದ ಅಥವಾ ಗೌರ್ಮೆಂಟಿನಿಂದ ಯಾವುದೇ ಸವಲತ್ತುಗಳನ್ನು ಸಿಗುವುದಾದ್ರೆ ಸಾಹೇಬರ ಬಗಲಿ ಸಾಹೇಬರ ಮುಖಾಂತರ ಭಾಳ ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡ್ತೇವೆ. ಈಗೇನು ಶುಗರ್ ಫ್ಯಾಕ್ಟ್ರಿ ಲಾಸ್ನಾಗ ಅದಲ್ಲ, ಅದನ್ನು ತಡೆಗಟ್ಟಿ ಬರುವ ಮುಂದೆ ಬರುವ ದಿನಮಾನದಲ್ಲಿ ಅದನ್ನು ಶುಗರ್ ಫ್ಯಾಕ್ಟ್ರಿ ಜ ಉನ್ನತ ಮಟ್ಟಕ್ಕೆ ಎಲ್ಲ ಸಾಲ ಋಣಮುಕ್ತ ಮಾಡಿ ಅದನ್ನು ಒಯ್ಲಕ್ಕೆ ನಾವು ಭಾಳ ಪ್ರಾಮಾಣಿಕ ಪ್ರಯತ್ನ ಮಾಡ್ತೇವೆ. ಮತ್ತು ನಾನು ಸಾಹೇಬರು ಒಂದು ಮಾತು ಹೇಳಿದ್ರು, ಬಗಲಿ ಸಾಹೇಬರು ನಮಗೆಲ್ಲ ಸಣ್ಣವರಿಗೆ, ನಾವೆಲ್ಲ ಅವ್ರು ಚಿಕ್ಕವರು, ಏನಿಲ್ಲ ಬರಬೇಕಾದ್ರೆ ಸಂವಿಧಾನಕ್ಕೆ ಬೆಲೆ ಬರಬೇಕಾದ್ರೆ ಎಲೆಕ್ಷನ್ ಆಗಲೇಬೇಕು. ಇದು ಸಂವಿಧಾನದ ಆದ್ಯತೆ ಇದು. ಅದಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನ ಬರೆದಿದ್ದು. ಯಾಕಂದ್ರೆ ಸಂವಿಧಾನದಾಗ ಮೊಟ್ಟ ಮೊದಲ ಎಲೆಕ್ಷನ್ ಯಾವುದೇ ಒಂದು ಒಬ್ಬ ಒನ್ ಸೈಡ್ ಪಾರ್ಟಿ ಇರಬಾರ್ದು. ಈಗ ಶುಗರ್ ಫ್ಯಾಕ್ಟ್ರಿ ಒಳಗೆ ಇದ್ದದ್ದು ಅದೇ ಭಾಳ ಭಾಳ ದಿವಸ ಆಯಿತು ಶುಗರ್ ಫ್ಯಾಕ್ಟ್ರಿ ಎಂದೋ ಎಲೆಕ್ಷನ್ ಆಗಬೇಕಾಗಿತ್ತು, ಅದಕ್ಕೆ ಮಾಡಲಿಲ್ಲ, ವೋಟರ್ಸ್ಗಳಿಗೆ ಬೆಲೆ ಕೊಡಲಿಲ್ಲ. ಅದಕ್ಕೆ ನಾವು ಅದನ್ನು ತಿಳ್ಕೊಂಡು ಸಾಹೇಬ್ರು ಏನಂದರು, ಈ ಸಲ ಎಲೆಕ್ಷನ್ಗೆ ನಿಂತು ನಾವು ಎಲೆಕ್ಷನ್ಗೆ ಏನಲ್ಲಿ ಈ ಫ್ಯಾಕ್ಟ್ರಿಗೆ ಲುಸ್ಕಾನ್ ಮಾಡ್ಲಕ್ಕೆ ನಾವೇನಲ್ಲಿ ಹೋಗಲ್ಲ, ಆ ಫ್ಯಾಕ್ಟ್ರಿಗೆ ಹೆಂಗೆ ಹೋಗ್ತೇವಪ್ಪ ಅಂತಂದ್ರೆ ಪ್ರಮಾಣಕ್ಕಿಂತ ದೇವರ ಹೆಂಗೆ ಸಂವಿಧಾನ ಪ್ರಮಾಣ ಮಾಡಿ ಹೇಳ್ತಾರೆ ಕೋರ್ಟ್, ಹಂಗೆ ನಾವು ಪ್ರಮಾಣ ಮಾಡಿ ಹೇಳ್ತೇವೆ. ಆ ಫ್ಯಾಕ್ಟ್ರಿಗೆ ಆ ರೈತರಿಗೆ ಅನ್ಯಾಯ ಆಗ್ಲಾರ್ದಂಗೆ ನೋಡ್ತೇವೆ. ಯಾವುದೇ ಒಬ್ಬ ಯಾರೇ ಚೇರ್ಮನ್ ಆಗಲಿ, ಇವತ್ತು ನಮ್ಮ ಬಗಲಿ ಸಾಹೇಬ್ರೆ ಚೇರ್ಮನ್ ಅಲ್ಲಿ ನಾಳೆ ನಾನೇ ಅವ್ರದ್ದು ಹೋರಾಟ ಮಾಡ್ತೀನಿ. ಏನ್ರಿ ಒಂದು ಶುಗರ್ ಫ್ಯಾಕ್ಟ್ರಿಗೆ ಅನ್ಯಾಯ ಆದ್ರೆ ಇವತ್ತು ನಾವು ಪೆನಲ್ ಆದ್ರೆ ನಮ್ಮದು ಬಗಲಿ ಸಾಹೇಬ್ರು ಯಾಕೆ ಚೇರ್ಮನ್ ಆಗ್ಬಾರ್ದು ನಾಳೆ? ಒಂದೇಳೆ ಅವರೇ ಯಾರು ಆದ್ರೆ ನಾನೇ ಅವರು ಸರಿಯಾಗಿ ಆಡಳಿತಕ್ಕೆ ನಡಿ ರೈತರಿಗೆ ಒಂದು ಮಾನ್ಯತೆ ಮಾಡಲಿಲ್ಲ, ಆಡಳಿತಕ್ಕೆ ಒಂದು ಸರಿಯಾಗಿ ಸ್ಪಂದನ ಮಾಡಲಿಲ್ಲ, ರೈತರಿಗೆ ಸಿಗುವಂಥ ಸವಲತ್ತುಗಳನ್ನು ಕೊಡಲಿಲ್ಲ ಅಂದ್ರೆ ನಾನೇ ಇವತ್ತು ಸದಸ್ಯನಾಗಿದ್ದಂದ್ರೆ ನಾನೇ ಅವ್ರ ವಿರುದ್ಧ ಹೋರಾಟ ಮಾಡ್ತೀನಿ. ಯಾಕಪ್ಪ ಅಂತಂದ್ರೆ ಆ ಏನು ಚೇರ್ಮನ್ ಆಗಿರ್ತಾರ ಅವ್ರದ್ದು ಏನದಪ್ಪ ಅಂದ್ರೆ ಒಂದು ಏನು ಶುಗರ್ ಫ್ಯಾಕ್ಟ್ರಿ ಒಳಗೆ ಏನು ರೈತರಿಗೆ ಇವತ್ತು ಖಾತಾಗಲಿ, ಗೊಬ್ಬರ ಆಗಲಿ, ಬೀಜ ಆಗಲಿ ಏನು ತರಿಸ್ಬೇಕಾದದ್ದು ತರಿಸ್ಬೇಕು. ಶುಗರ್ ಫ್ಯಾಕ್ಟ್ರಿ ಲಾಭಾಂಶ ತೋ
ಸಹಕಾರಿ ಸಕ್ಕರೆ ಕಾರ್ಖಾನೆಯ ಇಪ್ಪತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಚುನಾವಣೆಯಲ್ಲಿ ನಾನು ಅ ವರ್ಗದಿಂದ ಸಾಮಾನ್ಯ ವರ್ಗದಿಂದ ಚುನಾವಣೆಯಲ್ಲಿ ಸ್ಪರ್ಧಿಸುತ್ತಿದ್ದೇನೆ. ನನ್ನ ಅನುಕ್ರಮ ನಂಬರ್ ಎಂಟು ಇದ್ದು ನನ್ನ ಗುರುತು ಕ್ಯಾಮ್ರಾ ಇರುತ್ತದೆ. ನಾನು ಚುನಾವಣೆಯಲ್ಲಿ ಸ್ಪರ್ಧೆ ಮಾಡುವ ಮುಖ್ಯ ಉದ್ದೇಶ ಏನಂದ್ರೆ, ಕಳೆದ ಐದು ವರ್ಷಗಳಲ್ಲಿ ಈಗಿರುವ ಆಡಳಿತ ಮಂಡಳಿ ಒಂದುನೂರ ನಲವತ್ತ್ಮೂರು ಕೋಟಿ ರೂಪಾಯಿಯ ನಷ್ಟವನ್ನು ಮಾಡಿದ್ದಾರೆ. ಅಲ್ಲದೆ ಎರಡುನೂರ ಎಪ್ಪತ್ತೆಂಟು ಕೋಟಿಗಿಂತ ಹೆಚ್ಚು ಸಾಲವನ್ನು ತೆಗೆದಿದ್ದಾರೆ. ನಮ್ಮ ಇದು ಐದು ವರ್ಷ ಸತತ ಐದು ವರ್ಷಗಳಲ್ಲಿ ಸಕ್ಕರೆ ಕಾರ್ಖಾನೆ ಹಾನಿಗೆ ಬರಲಿಕ್ಕೆ ಮುಖ್ಯ ಕಾರಣ ಅಂದ್ರೆ ಅಲ್ಲಿ ಬಹುತೇಕ ಬಹಳ ಸೋರಿಕೆ ಆಗ್ತಾಯಿದೆ. ಆ ಸೋರಿಕೆಯನ್ನು ನಾವು ಚುನಾವಣೆಯಲ್ಲಿ ಆರಿಸಿ ಬಂದ ನಂತರ ಈ ಪ್ರಸಕ್ತ ಆಡಳಿತ ಮಂಡಳಿ ಏನು ಸೋರಿಕೆ ಕಾರಣ ಆಗ್ಯದ ಅದನ್ನೆಲ್ಲ ನಿಲ್ಲುವ ಸಲುವಾಗಿ ಹೋರಾಟ ಮಾಡಿ ಈ ಸೋರಿಕೆಯನ್ನು ನಿಲ್ಲಿಸಿ ಚುನಾವ ಈ ಸಕ್ಕರೆ ಕಾರ್ಖಾನೆಯನ್ನು ಲಾಭದಲ್ಲಿ ತಂದು ಐದು ವರ್ಷದಲ್ಲಿ ಸಾಧ್ಯವಾದಷ್ಟು ಅರ್ಧಕ್ಕಿಂತ ಹೆಚ್ಚು ಸಾಲವನ್ನು ಮುಟ್ಟಿಸಿ ಈ ಶುಗರ್ ಈಗ ಸಕ್ಕರೆ ಕಾರ್ಖಾನೆಯನ್ನು ಲಾಭದಲ್ಲಿ ಮುನ್ನಡೆಯುವಂತೆ ಮಾಡಲು ನಾವು ಪ್ರಯತ್ನ ಮಾಡ್ತೇವೆ. ಈಗೇನು ಆರಿಸಿ ಬಂದಂಥ ಆಡಳಿತ ಮಂಡಳಿ.
ಶುಗರ್ ಫ್ಯಾಕ್ಟ್ರಿ ಲಾಭಾಂಶ ಆದ್ರೆ ರೈತರಿಗೆ ಅದರ ಅನುಕೂಲ ಮಾಡಿಕೊಡ್ಬೇಕು. ಮತ್ತು ಒಂದೇಳೆ ಅಲ್ಲಿ ರೈತರು ಯಾವ ಕಬ್ಬು ಹೆಚ್ಚು ಅತಿ ಹೆಚ್ಚು ಕಬ್ಬು ಬೆಳೆಗಾರರು ಕಬ್ಬು ಕೊಡ್ತಾರ ಅವ್ರು ಅಂಥ ಮಕ್ಕಳನ್ನ ಗುರ್ತ ಮಾಡಿ ಅಂಥ ಮಕ್ಕಳನ್ನ ಗುರ್ತ ಮಾಡಿ ವಿದ್ಯಾಭ್ಯಾಸಕ್ಕೆ ಅನುಕೂಲ ಯಾಕೆ ಮಾಡಿಕೊಡ್ಬಾರ್ದು ನಾವು? ಯಾರು ಅತಿ ಕಬ್ಬು ಯಾಕಂದ್ರೆ ಫ್ಯಾಕ್ಟ್ರಿಗೆ ಅನುಕೂಲ ಮಾಡಿಕೊಟ್ಟಂಥ ಅವ್ರ ಮಕ್ಕಳಿಗೆ ಉನ್ನತ ಸ್ಥಾನ ಓದುವವರಿಗೆ ನಾವು ಅದನ್ನು ಪ್ರಪೋಸ್ ಮಾಡ್ತೀನಿ. ಅವ್ರ ಮಕ್ಕಳಿಗೆ ಓದ್ ಓದ್ಸ್ಲಕ್ಕೆ ಒಂದು ಅನುಕೂಲ ಮಾಡಿಕೊಡ್ಲಕ್ಕೆ ಫ್ಯಾಕ್ಟ್ರಿಯಿಂದ ಪ್ರಪೋಸ್ ಮಾಡ್ತೀನಿ ಸರ್ಕಾರಕ್ಕೆ. ಯಾಕಂದ್ರೆ ಅದು ಯಾವ ಸರ್ಕಾರ ಸಕ್ಕರೆ ಫ್ಯಾಕ್ಟ್ರಿ ಅದು ಯಾವುದೋ ಒಂದು ಒಬ್ಬ ಸ್ವಂತ ಮಾಲಿಕಿ ಇದಲ್ಲದು, ಸರ್ಕಾರ ಇದರಿಂದ ನಾವು ಇವತ್ತು ಸಾಹೇಬರ ಮುಖಾಂತರ ನಾವು ಆರಿಸಿ ಬಂದೇ ಬರ್ತೇವೆ. ಯಾಕಂದ್ರೆ ನಮ್ಗೆ ಆತ್ಮವಿಶ್ವಾಸ ಅದ. ಅಲ್ಲಿ ಶುಗರ್ ಫ್ಯಾಕ್ಟ್ರಿ ಒಳಗೆ ಹಿಂದೆ ಏನಾರೇ ಅವ್ಯವಹಾರಗಳು ನಡೆದಿದ್ದಾದರೆ ಅದನ್ನು ನಾವು ತಡೆಗಟ್ಟಲಿಕ್ಕೆ ಪ್ರಯತ್ನ ಮಾಡ್ತೇವೆ. ಮತ್ತು ಏನ ಇನ್ನೊಂದು ಏನಾಗ್ಯದಪ್ಪ ಅಂತಂದ್ರೆ, ಶುಗರ್ ಫ್ಯಾಕ್ಟ್ರಿ ಒಳಗೆ ನಾ ಏನು ಹೋಲ್ಡ್ರ್ ಇವ್ರು ಇದ್ರಲ್ಲ, ಏನದು ಶೇರ್ ಹೋಲ್ಡರು, ಅವರು ತೀರ್ಕೊಂಡು ಹೋಗ್ಯಾರ. ಅವ್ರ ಮನೆಗೆ ಅವ್ರ ವಾಸದಾರಿಗೆ ಯಾರೂ ಮಾಡಿಲ್ಲ. ಅದನ್ನು ಮೊಟ್ಟ ಮೊದಲು ನಾವು ಮೂರು ಮಂದಿ ಆರಿಸಿ ಬಂದರೆ ಬಗಲಿ ಸಾಹೇಬ್ರ ನೇತೃತ್ವದಲ್ಲಿ ಅದನ್ನೇ ಕೆಲಸ ಮಾಡ್ತೇವೆ. ಯಾರು ಇವತ್ತು ತೀರ್ಕೊಂಡು ಮರಣ ಹೊಂದಿದಾರೋ ಅಂಥವ್ರು ವಾರಸದಾರ ಯಾರ ಅವ್ರಿಗೆ ಆ ಹಕ್ಕನ್ನು ಇಸ್ಕೊಡ್ತೇವೆ. ಯಾಕಂದ್ರೆ ಆ ಶೇರ್ದಾರ ಅವ್ರಿಗೆ ಮುಟ್ಟಬೇಕು. ಈಗ ಅಂಥ ಮಂದಿಗೆ ಈಗ ಒಬ್ಬರು ಇನ್ನೊಂದು ಏನು ಮಿಸ್ಟೇಕ್ ಮಾಡ್ಯಾರ ಹಳಿ ಬೋಡಿಯವರು, ಒಬ್ಬ ತೀರ್ಕೊಂಡವ್ರನ್ನ ಹೆಸರವ, ಒಬ್ಬ ಅಲ್ಲಿ ಸದಸ್ಯ ಇದ್ದವನು ಶೇರ್ ಹೋಲ್ಡರ್ ಹೋಗಿ ಸಹಿ ಮಾಡಿದವನ ಹೆಸರಿಲ್ಲ. ನೋಡಿ ಎಂಥ ಘೋರನ್ಯಾಯ. ಅದಕ್ಕೆ ದಯವಿಟ್ಟು ಇದನ್ನು ಆಧಾರದಾಗ ನಾವು ತಡಿ ತಡೆಗಟ್ತೇವೆ. ಮತ್ತು ಅಷ್ಟೇ ಸಾಹೇಬರು ನಮಗೆ ಹಿರಿಯರದ, ಅವ್ರ ಮಾರ್ಗದರ್ಶನ ನಡೀತೀನಿ. ಮತ್ತು ಹಾಗೆ ಇವತ್ತು ಬಿ ಡಿ ಪಾಟೀಲವರಾಗಲಿ, ಇವತ್ತು ಕಾಸುಗೌಡ ಆಗಲಿ ಆಗಲಿ ನಮಗೆಲ್ಲ ಒಳ್ಳೆಯ ಮಾರ್ಗದರ್ಶನ ಕೊಡ್ತಾರೆ. ಅದಕ್ಕೆ ನಾವು ಮೂರು ಮಂದಿ ದಯವಿಟ್ಟು ನಮ್ಮ ಮೂರು ಮೂರು ಮಂದಿ ಅಂದ್ರೆ ನಮ್ಮ ಚಿನ್ನ ಒಂದು ಕ್ಯಾಮ್ರಾ ಬದಲಿ ಸಾಹೇಬ್ರದು, ಒಂದು ದ್ರಾಕ್ಷಿ ನಾಗನಾಥ್ ಸಾಹೇಬ್ರದು, ಒಂದು ನಂದು ಗ್ಯಾಸ್ ಸಿಲಿಂಡ್ರ. ಇದಕ್ಕೆ ದಯವಿಟ್ಟು ರೈತರು ನಮಗೆ ಓಟ್ ಹಾಕ್ತಾರೆ ಅಂತೇಳಿ ಆಶಯದಾಗಿಟ್ಟುಕೊಂಡು ನಾನು ನಿಮ್ಮ ಮುಖಾಂತರ ಅವ್ರಿಗೆ ಬೇಡ್ಕೊಂಡು ನಾನು ನನ್ನ ಮಾತು ಮುಗಿಸ್ತೀನಿ.
ಫೋರ್ಜರಿ ಮಾಡಿ ಕ್ರಿಮಿನಲ್ ಕೇಸ್ ಮಾಡಿ ಆರಿಸಿ ಬಂದದ. ಇಂತಹ ಅಧ್ಯಕ್ಷನನ್ನು ಬದಲಾವಣೆ ಮಾಡುವುದು ಭಾಳ ಅವಶ್ಯಕದ ಅನ್ನೋ ಉದ್ದೇಶದಿಂದ ನಾವು ಚುನಾವಣೆಯಲ್ಲಿ ಸ್ಪರ್ಧೆ ಮಾಡುತ್ತಿದ್ದೇವೆ. ನಿಮ್ಮ ಮುಖಾಂತರ ನಾವು ಎಲ್ಲ ಷೇರುದಾರರಿಗೆ ತಮ್ಮ ಮತವನ್ನು ನನಗೂ ಶ್ರೀ ಪೋತೆಯವರ ಗುರುತಾದ ಸಿಲಿಂಡರ್ ಗ್ಯಾಸ್ ಸಿಲಿಂಡರ್ಗೂ ಹಾಗೂ ನಾಗನಾಥ್ ಅವರ ಗುರುತಾದ ದ್ರಾಕ್ಷಿಗೂ ಷೇರುದಾರರು ಮತ ಮತ ನೀಡಬೇಕೆಂದು ಕಳಕಳಿಯಿಂದ ವಿನಂತಿಸಿಕೊಳ್ಳುತ್ತೇನೆ.
ಸುಮಾರು ಎಷ್ಟು ವೋಟಿಂಗ್ ಅದಾವೆ ಸರ್ ನಿಮ್ಮ ಅಲ್ಲಿ ಶುಗರ್ ಫ್ಯಾಕ್ಟ್ರಿ ಒಳಗೆ ವೋಟಿಂಗ್ ಎಷ್ಟು ಅದಾವೆ ಸರ್?
ಹ್ಞೂ ಎರಡು ಸಾವಿರದ ಆರುನೂರ ಅರವತ್ತು.
ಮತ್ತು ಇಲ್ಲಿವರೆಗೂ ಅಲ್ಲಿ ಸ್ವಲ್ಪ ಮೃತಪಟ್ಟಿರುವಂಥವ್ರದ್ದು ಅಂದ್ರೆ ಡೆತ್ ಆಗಿರುವಂಥ ಅವ್ರದ್ದು ಲಿಸ್ಟ್ಗಳು ಏನಾದ್ರು ಮೈನಸ್ ಆಗಿ
ಜೋರು ಹೇಳಿದ್ರೆ ಕೆಲಸಂಗಿಲ್ಲ. ಇರೋ ಹೋಗಿ ಹೋಗಿ ಒಂದು ರೆಕಾರ್ಡ್ ಒಂದು ಐದುನೂರು ಹದಿನೈದು ನೂರು ಹೋಟ್ ಜನ ಮತದಾರರು ಮತ ಚಲಾಯಿಸ್ಬೋದು.
ಈಗ ತಾನೇ ಹೇಳಿದ್ರು ರೀ ಇವರು ಮೃತಪಟ್ಟವ್ರದ್ದು ವೋಟಿಂಗ್ ಆಗ್ಯಾವಲ್ಲಿ ಅಂತೇಳಿ.
ಹಾಂ
ಅವರು ಸತ್ತು ಹತ್ತು ವರ್ಷ ಆದ್ರೂ
ಒಂದು ನಾನು ಹೇಳ್ತೀನಿ ರೀ.
ಹ್ಞೂ ಹ್ಞೂ
ವೋಟಿಂಗ್ ಆಗ್ಯಾವ ಅಂತ ಹೇಳ್ತಾರೆ ರೀ ಅವರು. ಅದಕ್ಕೆ ತಾವೇನು ಹೇಳ್ತೀರಿ?
ವೋಟರ್ ಲಿಸ್ಟ್ನಾಗ ವೋಟರ್ ಲಿಸ್ಟ್.
ಹಾಂ, ಅಂದ್ರೆ ಸತ್ತು ಹತ್ತು ವರ್ಷ ಐತ್ರಿ.
ಮೊದಲು ಬಂದ್ ಮಾಡಿರಿ ಮೊದಲು ನಮಗೆಲ್ಲ. ನೀವು ಭಾಳ ಒಳ್ಳೆಯ ಪ್ರಶ್ನೆ ಕೇಳಿದ್ದೀರಿ. ನಮ್ಮ ಮೂರು ಜನರು ಚುನಾವಣೆ ನಿಲ್ಲುವ ಕಾರಣ ಏನಂದ್ರೆ, ಪ್ರಜಾಪ್ರಭುತ್ವಕ್ಕೆ ಬೆಲೆ ಬರಬೇಕು, ಅಂಬೇಡ್ಕರ್ ಸಂವಿಧಾನಕ್ಕೆ ಬೆಲೆ ಬರಬೇಕು, ಪ್ರತಿಯೊಬ್ಬ ಷೇರುದಾರರಿಗೆ ತಮ್ಮ ಓಟಿನ ಬೆಲೆ ಬರಬೇಕು ಅನ್ನೋ ಉದ್ದೇಶದಿಂದ ನಾವು ಚುನಾವಣೆ ನಿಂತಿದ್ದೇವೆ. ಖಂಡಿತವಾಗಿ ಅವರ ಮೆಜಾರಿಟಿ ಅವರದೇ ಇರ್ತದೆ. ನಾವೊಂದು ಪ್ರಬಲ ರೈತರ ಹಿತರಕ್ಷಣೆ ಮಾಡುವ ಹಾಗೆ ಮಾಡುವ ಸಲುವಾಗಿ ಏನು ಕಾರ್ಖಾನೆಯಲ್ಲಿ ನಷ್ಟದಲ್ಲಿ ನಡೆಸ್ತಾ ಇದ್ದಾರೆ, ಅವರು ಮಾಡುವ ಏನು ಸೋರಿಕೆ ಮಾಡ್ತಾ ಇದ್ದಾರೆ, ಆ ಸೋರಿಕೆಯನ್ನು ತಡೆಗಟ್ಟುವ ಸಲುವಾಗಿ ಅವರ ಜೊತೆ ಹೋರಾಟ ಮಾಡಿ ರೈತರ ಹಿತವನ್ನು ಕಾಪಾಡುತ್ತೇವೆ. ಕೇಳಿ, ಸು ಆ ಶುಗರ್ ಫ್ಯಾಕ್ಟ್ರಿ ಮೇಲೆ ಈಗಾಗಲೇ ಒಂದುನೂರ ನಲವತ್ತ್ಮೂರು ಕೋಟಿ ಒಂದುನೂರ ನಲವತ್ತ್ಮೂರು ಕೋಟಿ ಹಾನಿ ಇದೆ, ಸಾಲ ಎರಡುನೂರ ಎಪ್ಪತ್ತೆಂಟು ಕೋಟಿ ಅದು.
ಹ್ಞೂ
ಎರಡುನೂರ ಎಪ್ಪತ್ತೆಂಟು ಕೋಟಿ ಸಾಲ, ಒಂದೂರ ನಲ್ವತ್ತು ಕೋಟಿ ಮೂರು ಕೋಟಿ ರೂಪಾಯಿ ಹಾನಿ ಪ್ರತಿ ವರ್ಷ. ಐದು ವರ್ಷದಲ್ಲಿ ಪ್ರತಿ ವರ್ಷ ಈ ಕಾರ್ಖಾನೆಗೆ ಇಪ್ಪತ್ತೆಂಟು ಕೋಟಿ ರೂಪಾಯಿ ನಷ್ಟ ಆಗ್ತಾ ಇದೆ. ಈ ನಷ್ಟವನ್ನು ತಪ್ಪಿಸುವ ಸಲುವಾಗಿ, ಈ ಸೋರಿಕೆಯನ್ನು ತಡೆಯುವ ಸಲುವಾಗಿ ನಾವು ಮೂರ್ವರು ಹೋಗಿ ಆಡಳಿತ ಮಂಡಳಿ ಜೋಡಿ ನಾವು ನಮ್ಮ ಹೋರಾಟವನ್ನು ಮಾಡಿ ರೈತರ ಹಿತ ಹಿತವನ್ನು ಕಾಪಾಡುತ್ತೇವೆ. ಮೊದಲೇ ಕೆಲಸ ಸರ್ಕಾರ ಸಕ್ಕರೆ ಕಾರ್ಖಾನೆ ಲಾಭದಲ್ಲಿ ತರಬೇಕು. ಲಾಭದಲ್ಲಿ ತಂದು ಐದು ವರ್ಷದಲ್ಲಿ ಕನಿಷ್ಠ ಫಿಫ್ಟಿ ಪರ್ಸೆಂಟ್ ಲೋನ್ ಮುಟ್ಟಿಸ್ಬೇಕನ್ನುವಂಥ ಒಂದು ಏಮ್ ಇಟ್ಕೊಂಡಿವಿ ನಾವು.
ರೈತರಿಗೆ ಸಕ್ರೆ ಕೊಡ್ತಾ ಕೊಡ್ಬೇಕಂತ ಹೇಳಿ ರೂಲ್ಸ್ ಇದ್ರು ಏನೋ ಕೊಡ್ಲಿತ್ತರ ಸರ್. ಎಷ್ಟು ಅಂಥ ರೈತರು ಎಷ್ಟು ಮಂದಿ ಇರ್ಬೇಕು ಸರ್?
ಇಲ್ಲ, ಸಕ್ಕರೆ ಕೊಡಬೇಕಂತ ರೂಲ್ಸ್ ಆ ಕ್ವಶನ್ ಬ್ಯಾಡ್ರಿ. ರೈತರಿಗೆ ನೇರವಾಗಿ ನಾವು ಯಾವ ಕೊಡುಗೆಯನ್ನು ನೀಡಲಾಗುವುದಿಲ್ಲ. ಆದರೆ ಆಡಳಿತ ಮುಖಾಂತರ ಆಡಳಿತ ಮಂಡಳಿ ಏನು ಮೆಜಾರಿಟಿ ಇದೆ ಅವರ ಜೊತೆ ನಾವು ಹೋರಾಟ ಮಾಡಿ ರೈತರಿಗೆ ಎಲ್ಲ ಸೌಲಭ್ಯವನ್ನು ಕೊಡಿಸ್ತೇವೆ. ಅಂದರೆ ಫಾರ್ ಎಕ್ಸಾಂಪಲ್, ಅವರಿಗೆ ರೈತರಿಗೆ ಈಗ ಸಾಗಾಣಿಕೆಯಲ್ಲಿ ತೊಂದರೆ ಇದೆ, ಕಬ್ಬು ಕಟಾವಿನಲ್ಲಿ ತೊಂದರೆ ಇದೆ, ರೈತರಿಗೆ ಬೀಜವನ್ನು ಕೊಡುತ್ತೇವೆ, ರೈತರಿಗೆ ಸಕ್ಕರೆಯನ್ನು ಕೊಡುತ್ತೇವೆ ರಿಯಾಯಿತಿ ದರದಲ್ಲಿ. ಮತ್ತು ಸ ರೈತರಿಗೆ ಯಾವ ಅವಶ್ಯಕತೆ ಇದೆ, ಯಾವ ರೈತರು ನಮ್ಮೊಂದು ಅವಕಾಶಕ್ಕೆ ತೆಗೆದುಕೊಂಡ್ರೆ ಅದರ ಕುರಿತು ನಾವು ಆಡಳಿತ ಮಂಡಳಿಯಲ್ಲಿ ಹೋರಾಟ ಮಾಡ್ತೇವೆ.
ऐसे ही खबर देखने के लिए UTV news EPRESS को लाइक करें, शेयर करें, कमेंट करें और सब्सक्राइब करना ना भूलिए। आपके विचार हमारे लिए बहुत मायने रखते हैं।